ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಶ್ರೀನಿವಾಸಪುರದ ಹತ್ತಿರ ಘನ್ನಿಕಡ ಘನ್ನಿಕಡ ಇರ್ತಕ್ಕಂಥ ಹೊಳೆ ಇಷ್ಟೊಂದು ಬೃಹದಾಕಾರವಾಗಿ ತುಂಬಿ ಹರಿಯುತ್ತಿದೆ. ದಯಮಾಡಿ ನೋಡಲಿಚ್ಛಿಸುವವರು ಒಳ್ಳೆಯ ಸಮಯ. ಗೊರೋ ಡ್ಯಾಮ್ ಕೂಡ ಓಪನ್ ಆಗಿದೆ. ಇಲ್ಲಿರುವ ಮನೆಯ ಒಂದು ಕಾಂಪೌಂಡಿನ ಮೇಲೆತ್ತರಕ್ಕೆ ಕೂಡ ಈ ನದಿ, ಹೇಮಾವತಿ ನದಿ ತುಂಬಿ ಹರಿತಿದೆ. ಪಡ್ತಾನೆ ಪಡ್ ಬೃಹದಾಕಾರವಾಗಿ ನರಸೀಪುರ ರಸ್ತೆಯಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಚನ್ನರಾಯಪಟ್ಟಣದಿಂದ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಆಗ್ಬೋದು. ಇದು ನೋಡಿ, ಇದು ಹೇಮಾವತಿ ನದಿಯ ಮಧ್ಯಭಾಗದಿಂದ ಮಧ್ಯಭಾಗದಿಂದ ಈಗ ನಾವು ನಿಂತಿರ್ತಕ್ಕಂತಹದ್ದು. ಈ ವಿಹಂಗಮ ನೋಟ ಮಧ್ಯಭಾಗದಲ್ಲಿ ಬಂದು ಬ್ರಿಡ್ಜಿನ ಮೇಲೆ ನಿಂತು ಹೇಮಾವತಿ ನದಿ ಹರಿಯುತ್ತಿರುವುದನ್ನು ನಾವು ಈಗ ನೋಡ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ. ತಪ್ಪದೆ ಎಂಜಾಯ್ ಮಾಡೋದಂತೂ ಗ್ಯಾರಂಟಿ, ನೀವು ಬರಲೇಬೇಕಷ್ಟೆ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಇನ್ನೊಂದು ಹಳೆಯ ಬ್ರಿಡ್ಜ್. ಈಗ ನಾವು ಹೊಸ ಬ್ರಿಡ್ಜ್ ಮೇಲೆ ನಿಂತಿದ್ದೀವಿ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಹಳೆ ಬ್ರಿಡ್ಜ್. ಹಳೆ ಬ್ರಿಡ್ಜು ನೀವು ನೋಡೋದಾದ್ರೆ ಹಿಂದೆ ತುಂಬ ಕೆಳಗಡೆ ಪಿಲ್ಲರ್ ಬರೀ ಬ್ರಿಡ್ಜ್ ರಸ್ತೆ ಮಾತ್ರ ಕಾಣಿಸ್ತಾ ಇದೆ, ಅಷ್ಟರ ಮಟ್ಟಿಗೆ ತುಂಬಿದೆ. ಇದೊಂದು ನೋಟ ಇದು ಕೂಡ ಮಧ್ಯಭಾಗದಿಂದಲೇ ನೋಡ್ತಾ ಇದ್ದೀವಿ. ಮಧ್ಯಭಾಗ ನೋಟನ ನೋಡುವ ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ, ಎಷ್ಟು ಜನ ಬಂದಿದ್ದಾರೆ. ಆಮೆ ಗಾಡಿಗಳನ್ನು ಮಾಡ್ಕೊಂಡು, ಕಾರನ್ನ ಕಾರ್ ಸಮೇತವಾಗಿ ಎಲ್ಲ ಪ್ರವಾಸಿಗರು ಬರ್ತಾ ಇದ್ದಾರೆ. ನೋಡ.
ಲಿಂಗಸುಗೂರು, ಹಾಸನ, ಸಕಲೇಶ್ಪುರ, ರಾಯಲಸೀಮೆ, ಬೆಂಗಳೂರು, ಮೈಸೂರು ಎಲ್ಲ ಭಾಗದ ಜನರಿಗೆ ಇದು ತುಂಬ ಹತ್ರ.